ನನಗೆ ಸುಳ್ಳಲ್ಲ ಏನು ಮಾಡಿದ್ ನೀವು?
<laughs> ದೂತ, ನೀನೆಂದ ಮಾತ ಕೇಳಿದಾಗ ಬಹಳಷ್ಟು ಸಂತೋಷವಾಯಿತು.
ನಾಥ, ಹಾ ಹಾ, ಹೌದು, ನೀವು ಒಂದೊಂದು ಮಾಡ್ತಾ ಇದ್ರಪ್ಪ.
ಆ ಅತಿಯಾದಂತ ಆನಂದ, ಆನಂದ ಲಹರಿ, ಸಂತೋಷ ಲಹರಿ.
ಹಾ ಹಾ, ಯಪ್ಪ್ಯ, ಅವರಿಬ್ಬರು ಲಾರಿ ಒಳಗೆ ನನ್ನ ಹೆಣ ಅವ್ರಿಗೆ ಬೀಳ್ತಿತ್ತು ಈಗ.
ಯಾವ್ದ ಲಹರಿ?
ಅದೇ ಆನಂದ ಮತ್ತೆ. ಹಾ ಹಾ,
ಭರಿತವಾದಂತಹ ಸಂತೋಷವಾಗಿದ್ದು.
ಛೇ ನಾಥ,
ದೂತ, ನೀನೆಂದ ಮಾತು ಕೇಳುತ್ತಾ ಇದ್ದ ಹಾಗೆ ಕಲಕಿತು ಮನವೆಲ್ಲ.
ಹಾ ಹೌದು, ಒಂದೊಮ್ಮನೆ ಮಾಡ್ತಿದ್ರಪ್ಪ ಹೀಗೆಲ್ಲ.
<laughs> ಒಂದೊಮ್ಮನೆ ಆಗುವುದೇ ಕಲಕುವುದು.
ಹ್ಮ್
ಕಲಕಿತು ಮನವೆಲ್ಲ, ಕಲಹಂಸ ಗಮನಯ ವರಿಸಬೇಕೆಂಬ ಆಸೆ.
ಹಾ ಹಾ, ಆದಷ್ಟು ಬೇಗ ನೀವು ಆ ಕೆಲಸ ಮಾಡ್ಬೇಕು, ಒರೆಸ್ಬೇಕು.
ಯಾವುದು? ಯಾರನ್ನ?
ಅಮ್ಮ ಹುಡುಗಿಯನ್ನು.
ಅವಳಂತ ಸ್ನಾನ ಮಾಡುವುದಿಲ್ಲ ಒರೆಸ್ಲಿಕ್ಕೆ, ಸಣ್ಣ ಮಗುವ ವರಿಸುವುದು ಅಷ್ಟು ಮಾತ್ರ ಅಲ್ಲ, ಅವಳ ಬಗೆಗಾಗಿ, ಅವಳ ರೂಪದ ಬಗೆಗಾಗಿ ನೀನಾಡುವ ಮಾತನ್ನ ಕೇಳುತ್ತಾ ಇದ್ದ ಹಾಗೆ ನಿಂತಲ್ಲಿ ನಿಲ್ಲುವುದಕ್ಕಾಗುವುದಿಲ್ಲ, ಕುಳಿತುಕೊಂಡ್ರೆ ಕುಳಿತುಕೊಳ್ಳಿಕ್ಕಾಗುವುದಿಲ್ಲ, ಊಟ ಸೇರುವುದಿಲ್ಲ, ನಿದ್ದೆ ಬರುವುದಿಲ್ಲ, ಮೈಯೆಲ್ಲ ಒಮ್ಮೆ ಬಿಸಿ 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 ಆಗುವುದು, ಒಮ್ಮೆ ತಣ್ಣ ತಣ್ಣ ತಣ್ಣಗಾಗುವುದು, ಒಮ್ಮೆ ಬಿಸಿ ಒಮ್ಮೆ ತಣ್ಣಗೆ, ಒಮ್ಮೆ ಬಿಸಿ ಒಮ್ಮೆ ತಣ್ಣಗೆ.
ಆಹಾ, ಅದೇ ಹೌದು, ಅಲ್ಲ ಅಲ್ಲ, ಹಾ ಹೌದು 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 ಹೌದು. ಅಯ್ಯೋ ವಿಷಯ ಅಲ್ಲ
ಆ
ಇದೆಲ್ಲ ಮುನ್ಸೂಚನೆ.
ಯಾವುದ್ರದ್ದು?
ನಮ್ಮ ಪಕ್ಕದ ಮನೆ ಅಜ್ಜಿಗಾದ್ದು ಹೀಗೆ.
ಯಾಕೆ?
ಒಂದ್ಸಲ ಮೈಯೆಲ್ಲ ಜೋರು ಬಿಸಿ ಅದು, ಆಮೇಲೆ ಮೈ ಥಂಡಿ ಆಯಿತು.
ಆ ಆ
ಥಂಡಿ ಅದು ಮತ್ತೆ ಬಿಸಿ ಆಗಲೇ ಇಲ್ಲ.
ಬಿಸಿ ಮಾಡ್ಲಿಕ್ಕೆ ಆಗ್ಲಿಲ್ವಾ?
ಬಿಸಿ ಮಾಡಿದ್ದೇವೆ, ನಾಲ್ಕು ಜನ ಒಟ್ಟು ಸೇರಿ ಹೋದ ಕಡೆ ಬೆಂಕಿ ಕೊಡ್ತಾರೆ ಅಲ್ಲೇ.
ಹೇಗೆ? ಆಗ ಬಿಸಿ ಆಯ್ತಾ? ನಿಮ್ಮ ಪಕ್ಕದ ಮನೆಗೆ ಬಂದು ಅಜ್ಜಿಗೆ ಬಂದ ರೋಗ ನಿನಗೆ ಬರ್ಬೇಕು ಬಿಟ್ರೆ ನನಗೆ ಯಾಕೆ ಬರ್ತದೆ? ನನ್ನ ಕುಟುಂಬದ ಅಜ್ಜಿ ಅದು.
ಹಾಗಲ್ಲ ಹ
ಹಾಗಂತಲ್ಲ, ನೀನು ಅವಳ ಬಗೆಗಾಗಿ, ಅವಳ ರೂಪದ ಬಗೆಗಾಗಿ ಆಡಿದಾಗ ಭಾವನೆಗಳ ಅಲೆಗಳು ಬಡಿದೆಬ್ಬಿದ್ದು ಎದ್ದಿದ್ದು.
ಹ, ನಿಮ್ಗೆ ನಿಮ್ಗೆ ಹಾ ಓಯ್, ಇಲ್ಲ ತಡ ಇಲ್ಲ, ಹೋಗಿ.
ಆ ದೂತ, ತಡ ಮಾಡಬೇಡ, ನೇರವಾಗಿ ಹೋಗು. ನಿನ್ನ ನಮ್ಮ ರೀತಿಯಲ್ಲಿ ಆ ಮಾತನಾಡು.
ಹ, ಮದುವೆಗೆ ಒಪ್ಪಿದ್ದಾರೆ.
ಈಗಾಗಲೇ ವಿದ್ಯುನ್ಮಾಲಿ ಎನ್ನುವ ವಿಚಾರವನ್ನ ಮಂಡಿಸು.
ಹ, ಆದ್ರೆ ಒಂದು ಒಡೆಯ, ಬರುವಾಗ ನೀವು ಹೀಗೆ ಬರಬಾರ್ದು.
ಹೋಗು ಹೋಗು. ಏನು? ಆ
ಶೃಂಗಾರ ಭೂಷಣ್ಣನಾಗಿ, ಅದೇ
ಭೂಚಣ್ಣ ಶೃಂಗಾರ ಭೂಷಿತನಾಗಿ, ಮೋದಿ ಮಗ ನಿನ್ನ ಅಪ್ಪ,
ಮುದಿಮಗ ನೀವಾಗಿ, ಅದೇ ಅಲ್ಲಿಯೇ ನೀವಾಗಿ ತಬಳ ತಕ್ಕ ಬನ್ನಿ.
ಮಧುಮಗ. ಆ ಎಂತ ಹರಿದೋಯ್ತಾ?
ಅದಲ್ಲ, ನಿಮ್ಮ
ಹೊಲಿಲಿಕ್ಕುಂಟ? ದಿಬ್ಬಣ ಸಮೇತರಾಗಿ ಆ ಮುಂದೋಗಿ ಹೊಂಡ ತೆಗೆದು.
ನೀವು ಅಲ್ಲಿಗೆ ಬನ್ನಿ, ನಾನು ಮುಂದೆ ಹೋಗಿ ಹೊಂಡ ತೆಗೆದು ಮಾವಿನ ಮರ ಕಡಿದಿಟ್ಟೆ ಬನ್ನಿ.
ಬಹುಶಃ ನಿನ್ನ ಅಪ್ಪ ನೀನು ಬರುವಾಗ ಹೋಗುವ ಪರಿಸ್ಥಿತಿಯಲ್ಲಿದ್ದೇನು, ಈಗ ಹೋಗಿರ್ಬೋದು.
ಅದೆಲ್ಲ ಊಟ ಹೋಗ್ಲಿ,
ಏ, ಹೊಂಡ ತೆಗಿಲಿಕ್ಕೆ ಮಾವಿನ ಮರ ಕಡಿಲಿಕ್ಕೆ ಯಾರು ಸತ್ತು ಹೋಗಿದ್ದಾರಾ ನಿಮ್?
ಮರ ಕಡಿಯುವುದಲ್ಲ, ಮರದ ಒಂದೊಂದು ಎಲೆಯನ್ನು ತೆಗೆಯುವುದು.
ಮತ್ತೆ ತಳಿರು ತೋರಣವೆಂದ ಪುರವನ್ನು ಶೃಂಗರಿಸಲು ಸುಖವಾಗಿ.
ಎಲ್ಲ ಪುರ ಶೃಂಗಾರ ಮಾಡಿ ಇಡ್ತೇವೆ.
ಎಲ್ಲ ಪುರವ ಮತ್ತೊಂದ ಪುರವೆಲ್ಲವನ್ನ ಶೃಂಗರಿಸುವುದು.
ಹೌದು, ಬರ್ಬೇಕು ನೀವು.
ಆ ಬರ್ತಾರೆ.
ಇದು ನಾನು ಹೋಗ್ತೇನೆ ಅತಿಥಿ.
ದೂತ, ನಿನ್ನ ಭಾವನೆಯಿಂದಲೇ ಅರ್ಥ ಮಾಡಿಕೊಂಡೆ.
ಹೌದಪ್ಪ.
ನೀನಂತಲ್ಲ, ಕೆಲವರ ಸ್ವಭಾವ ಹಾಗೆ.
ಬರ್ತೇನೆ.
ಬರುವಂತಹ ಸಂದರ್ಭ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇದ್ದಾಗ ಹೋಗುವಾಗ ನೇರ ಹೋಗುವುದಿಲ್ಲ, ನಿಮ್ಮ ಕೆಲಸ ಮುಗಿಸಿ ಆ ಕಾರ್ಯಕ್ರಮದ ವ್ಯವಸ್ಥಾಪಕನಿಗೆ ಒಂದು 10 ನಮಸ್ಕಾರ ಕೊಡ್ತೀರಿ, ಬರ್ತೇನೆ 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 ಅಂತ.
ಗೊಬ್ಬರ.
ಯಾಕೆ ಕೊಡುವುದು? ನಿಮಗೇನು ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ. ಹಾಗಂತ ನೀನು ನಮ್ಮಲ್ಲಿಗೆ ಬಂದದ್ದು ನಿನ್ನನ್ನು ಹಾಗೆ ಕಳಿಸುವುದಿಲ್ಲ.
ಮತ್ತೆ
ಹೀಗೆ ಬಂದಿರುವಂತ ನಾನು ಹೀಗೆ ಹೋಗಬೇಕಲ್ಲೋ ಎನ್ನುವುದಾಗಿ ಚಿಂತೆ ಮಾಡಬೇಡ. ಹೀಗೋ.
ಹೀಗೆ ಹೋಗ್ತೇನೆ.